ಇವತ್ತು ನಾಳೆ ವೀಕೆಂಡ್ ಇದೆ, ನೀವೇನಾದರೂ ಮಂತ್ರಿ ಮಾಲಿಗೆ ಬರಬೇಕು, ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸಹಜವಾಗಿ ಕ್ಲೋಸ್ ಇರುತ್ತೆ. ಕಾರಣ ಏನಂತಂದ್ರೆ ಬಿ ಬಿ ಎಂ ಪಿ ಮಂತ್ರಿ ಮಾಲಿಗೆ ಬೆಳಗ್ಗೆ ಬೆಳಗ್ಗೆ ಶಾಕ್ ಕೊಟ್ಟಿರುವಂಥದ್ದು. ತೆರಿಗೆ ಬಾಕಿ ಬೇರೆ ಬೇರೆ ವಿವಿಧ ದಂಡಗಳನ್ನು ಪಾವತಿ ಮಾಡದ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ಮಂತ್ರಿ ಸ್ಕ್ವೇರ್ ಏನಿದೆ, ಮಂತ್ರಿ ಮಾಲ್ ಇದೆ, ಅದಕ್ಕೆ ಬೀಗವನ್ನು ಬಿ ಬಿ ಎಂ ಪಿ ಅಧಿಕಾರಿಗಳು ಹಾಕಿದ್ದಾರೆ. ಅಂದಾಗೆ ನಾನು ಅದನ್ನ ವಿವರಣೆಯನ್ನು ನೀಡ್ತಾ ಹೋಗ್ತೀನಿ. ಮುಖ್ಯವಾಗಿ ಇದು ಮಲ್ಲೇಶ್ವರಂನಲ್ಲಿರುವಂತಹ ಮಂತ್ರಿ ಸ್ಕ್ವೇರ್, ಇದು ಕೂಡ ಬೆಂಗಳೂರಿನಲ್ಲಿರುವಂತಹ ಪ್ರತಿಷ್ಠಿತ ಮಾಲ್. ಇದು ಈ ಹಿಂದೆ ಹಲವು ಬಾರಿ ಮಂತ್ರಿ ಮಾಲ್ಗೆ ಬೀಗವನ್ನು ಹಾಕಲಾಗಿತ್ತು. ಕಾರಣಗಳೇನಂತಂದ್ರೆ ಪ್ರಾಪರ್ಟಿ ಟ್ಯಾಕ್ಸನ್ನು ನಿಯಮವಾಗಿ ಕಟ್ಟಿರಲಿಲ್ಲ, ಹಾಗೇನೆ ಹಲವು ದಂಡಗಳನ್ನು ಕೂಡ ಪಾವತಿ ಮಾಡದ ಕಾರಣಕ್ಕಾಗಿ ಮಂತ್ರಿ ಮಾಲಿಗೆ ಬೀಗವನ್ನು ಹಾಕಲಾಗಿತ್ತು. ಅದು ಈಗ ಮುಂದುವರೆದ ಭಾಗ ಅಂತಲೇ ಹೇಳ್ಬೋದು. ಬೆಂಗಳೂರು ಒಂದು ರೀತಿಯಲ್ಲಿ ಪಶ್ಚಿಮ ವಲಯದ ಒಂದು ಏನಿದೆ ಆ ಒಂದು ಭಾಗದಲ್ಲಿ ಅಂತಂದರೆ ಬೆಂಗಳೂರು ವೆಸ್ಟ್ ವೆಸ್ಟ್ ಝೋನ್ ಏನಿದೆ ಆ ಒಂದು ಭಾಗದಲ್ಲಿರುವಂತಹ ಈ ಮಾಲ್ನಲ್ಲಿ ಹಲವು ಒಂದು ಕೋಟ್ಯಂತರ ರೂಪಾಯಿ ವ್ಯವಹಾರವನ್ನು ನಡೆಯುತ್ತೆ. ಪ್ರತಿದಿನವೂ ಕೂಡ ಸಾಕಷ್ಟು ವಹಿವಾಟುಗಳು ನಡೆಯುವಂಥದ್ದು, ವಾಣಿಜ್ಯ ಕೇಂದ್ರ ಕೂಡ ಆಗಿದೆ. ಆದರೆ ನಾನಾ ಕಾರಣಗಳು ಅಂತಂದರೆ ಈಗಾಗಲೇ ನಾನು ಮೊದಲೇ ಹೇಳಿದಾಗೆ ಸರಿಸುಮಾರು ನಲವತ್ತು ಕೋಟಿಗೂ ಹೆಚ್ಚು ಬ ಹಣವನ್ನು, ತೆರಿಗೆ ಹಣ, ಬೇರೆ ಬೇರೆ ಹಣ ದಂಡವನ್ನು ಪಾವತಿ ಮಾಡದ ಹಿನ್ನೆಲೆಯಲ್ಲಿ ಈಗ ಬೀಗ ಮುದ್ರೆಯನ್ನ ಹಾಕಿರುವಂತಹ ದೃಶ್ಯಾವಳಿಗಳಿಂದ ನಾವು ನೋಡ್ಬೋದು. ಮುಖ್ಯವಾಗಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರವರೆಗೆ ಮಂತ್ರಿ ಮಾಲ್ ಅನ್ನ ಒಡೆತನದಲ್ಲಿ ಹೊಂದಿರುವಂತಹ ಮಾಲೀಕರೇನಿದ್ದಾರೆ, ಪ್ರಮುಖವಾಗಿ ಟೋಟಲ್ ಸ್ಟೇಷನ್ ಸರ್ವೆಯನ್ನ ಎರಡು ಕೋಟಿ ತೊಂಬತ್ತೊಂದು ಲಕ್ಷವನ್ನು ಬಾಕಿ ಉಳಿಸ್ಕೊಂಡಿದ್ದಾರೆ. ಹಾಗೇನೆ ಒನ್ ಟೈಮ್ ಡಿಫರೆನ್ಸ್ ಅಮೌಂಟ್ ಎರಡು ಕೋಟಿ ತೊಂಬತ್ತೊಂದು ಲಕ್ಷ, ಅದ್ರ ಜೊತೆಗೆ ಇಪ್ಪತ್ತಾರು ಸಾವಿರದ ನಾಲ್ಕುನೂರು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅದು ಆ ಒಂದು ಬಾಕಿ ಮೊತ್ತ ಬಂದು ಸ್ಟೇಜ್ ಒನ್, ಅದರಲ್ಲಿ ಒಂದು ಐದು ಕೋಟಿಯಷ್ಟು ಮೊತ್ತವನ್ನು ಬಾಕಿ ಉಳಿಸ್ಕೊಂಡ್ರೆ, ಒಂದು ರೀತಿಯಲ್ಲಿ ಸ್ಟೇಜ್ ಟೂನಲ್ಲಿ ಮುಖ್ಯವಾಗಿ ಇಪ್ಪತ್ತೇಳು ಕೋಟಿ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಬಾಕಿ ಉಳಿಸ್ಕೊಂಡಿದೆ. ಹಾಗೇನೆ ಈಗಾಗಲೇ ಕೋರ್ಟ್ಗೆ ಹೋಗಿರುವಂಥದ್ದು, ದಂಡಗಳಾಗಿದೆ, ಅದ್ರ ಸಂಬಂಧಪಟ್ಟಂತಹ ಒಂದು ಅಮೌಂಟ್ ಏನಿದೆ ಅದು ಸುಮಾರು ಆರು ಕೋಟಿಯಷ್ಟಿದೆ. ಇನ್ನು ಪೆನಾಲ್ಟಿ ಫೈವ್ ಹಂಡ್ರೆಡ್ ರುಪೀಸ್, ಇನ್ನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಕೇಸಸ್ ಕೂಡ ಇದೆ. ಎರಡನೇ ಹಂತದ ಒಂದು ಘನತ್ಯಾಜ್ಯ ನಿರ್ವಹಣೆಯ ಒಂದು ಸಂಬಂಧಪಟ್ಟಂತಹ ಕೋರ್ಟ್ ಕೇಸ್ ಏನಿದೆ ಅದೇ ಮೊತ್ತ ಮೂವತ್ತಾರು ಸಾವಿರ ಆಗುತ್ತೆ. ಟೋಟಲಿ ಇದು ಮೂವತ್ನಾಲ್ಕು ಕೋಟಿ ಇಪ್ಪತ್ತೆರಡು ಲಕ್ಷದ ಏಳು ಸಾವಿರ ನಾಲ್ಕುನೂರ ಎಪ್ಪತ್ನಾಲ್ಕು ರೂಪಾಯಿ ದಂಡವನ್ನು ಪಾವತಿ ಪಾವತಿ ಮಾಡಬೇಕಾಗಿದೆ. ಒಟ್ಟಾರೆ ಒಂದು ಸುಮಾರು ನಲವತ್ತು ಕೋಟಿಗೂ ಹೆಚ್ಚು ಹಣದ ಮೊತ್ತವನ್ನ ಈ ಒಂದು ಮಂತ್ರಿ ಸ್ಕ್ವೇರ್ನ ಒಡೆತನದ ಮಾಲೀಕರು ಬಾಕಿ ಉಳಿಸ್ಕೊಂಡ ಹಿನ್ನೆಲೆಯಲ್ಲಿ ಈಗಾಗಲೇ ನೋಟಿಸಲ್ಲಿ ನೋಡ್ಬೋದು, ಸುಸ್ತಿದಾರರಿಗೆ ಸೂಚನೆ ಅನ್ನುವಂಥದ್ದು ಬಿ ಬಿ ಎಂ ಪಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತರ ಕಲಂ ನೂರ ಐವತ್ತಾರು ಹಾಗೇನೆ ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರ ಸುತ್ತೋಲೆ ಅನ್ವಯ ಈ ವ್ಯಾಪಾರ ವಹಿವಾ ಏನೋ ವ್ಯಾಪಾರ ಪರವಾನಗಿಯನ್ನು ಅಮಾನತುಗೊಳಿಸಲಾಗಿದೆ. ಅಂತಂದ್ರೆ ಟ್ರೇಡ್ ಲೈಸೆನ್ಸ್ ಏನಿದೆ ಅದನ್ನ ರದ್ದು ಮಾಡಲಾಗಿದೆ ಅನ್ನುವಂತಹ ಸೂಚನೆಯನ್ನ ಹಾಕಿರುವಂತಹ ಫಲಕದಲ್ಲಿ ಈಗ ಬಿ ಬಿ ಎಂ ಪಿ ಅಧಿಕಾರಿಗಳು ಮೆನ್ಷನ್ ಮಾಡಿರುವಂಥದ್ದು. ಒಟ್ಟಾರೆ ಈ ಹಿಂದೆ ಹಲವು ಬಾರಿ ಈ ಮಂತ್ರಿ ಸ್ಕ್ವೇರಲ್ಲಿ ಬೀಗವನ್ನು ಹಾಕಲಾಗಿತ್ತು. ಅದಾದ ಬಳಿಕ ಕೋರ್ಟ್ಗೆ ಹೋಗಿ ಸ್ಟೇಯನ್ನು ತರುವಂಥದ್ದು, ಮತ್ತೆ ಮಾಲನ್ನು ಓಪನ್ ಮಾಡುವಂಥ ಪ್ರಕ್ರಿಯೆ ಮಾಲೀಕರಿಂದ ಆಗಿತ್ತು. ಆದರೆ ಇವತ್ತು ಕೂಡ ಅದೇ ರೀತಿಯಲ್ಲಿ ಮತ್ತೆ ಬೀಗವನ್ನು ಹಾಕುವಂಥ ಕೆಲಸವನ್ನ ಪಾಲಿಕೆ ಆಡಳಿತ ವರ್ಗ ಮಾಡಿದೆ. ಮುಂದೆ ಯಾವ ರೀತಿಯ ಕಾನೂನು ಹೋರಾಟ ಮಂತ್ರಿ ಮಾಲ್ ಮಾಲೀಕರಿಂದ ಆಗುತ್ತೆ, ಮಂತ್ರಿ ಸ್ಕ್ವೇರ್ ಅಥವಾ ಮಂತ್ರಿ ಮಾಲ್ ಒಡೆತನದ ಮಾಲೀಕರಿಂದ ಆಗುತ್ತೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಿದೆ. ಸದ್ಯ ಪ್ರಕರಣ ಕೂಡ ಕೋರ್ಟ್ನಲ್ಲಿ ಒಂದು ನಡೀತಾ ಇದೆ. ಅದರ ನಡುವೆ ಪಾಲಿಕೆ ಅಧಿಕಾರಿಗಳು ತೆರಿಗೆ ಬಾಕಿ ಸಂಬಂಧಪಟ್ಟಂತೆ ವಿವಿಧ ದಂಡದ ಮೊತ್ತ ಬಾಕಿ ಸುಮಾರು ನಲವತ್ತು ಕೋಟಿಯಷ್ಟು ಮೊತ್ತ ಬಾಕಿ ಬರಬೇಕಿತ್ತು. ಆ ಹಿನ್ನೆಲೆಯಲ್ಲಿ ಈಗ ಮಂತ್ರಿ ಮಾಲ್ ಸೀಸ್ ಆಗಿರುವಂಥದ್ದು. ಕ್ಯಾಮ್ರಾಮನ್ ಪಿ ಬಾಬು ಜೊತೆ Ganesh Hegde, B T V news, Bengaluru.